ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಿಥುನ್ ಗುಡ್ಡೆತೋಟ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲ ಪಕ್ಷ, ಅಷ್ಟಮಿ, ಆರಿದ್ರಾ ನಕ್ಷತ್ರ, 5/4/2025ನೇ ಶನಿವಾರ. ಇಂದು ಕಿಗ್ಗಾ ಮಹಾರಥೋತ್ಸವ. ಮುಖ್ಯಾಂಶಗಳು. ಶ್ರೀ ಶಾರದಾ ಪೀಠದ ಜಗದ್ಗುರುಗಳ ವರ್ಧಂತಿ ಕಾರ್ಯಕ್ರಮ. ಸುದ್ದಿಯ ವಿವರ. ಮಳೆಯ ದೇವರೆಂದೇ ಕರೆಯಲ್ಪಡುವ ಕಿಗ್ಗಾ ಶ್ರೀ ಶಾಂತ ಸಮೇತ ಋಷ್ಯಶೃಂಗ ಸ್ವಾಮಿಯ ಮಹಾರಥೋತ್ಸವ ಶನಿವಾರ ಕಿಗ್ಗಾದ ರಾಜಬೀದಿಯಲ್ಲಿ ನಡೆಯಲಿದೆ. ಸಮಸ್ತ ಸನಾತನ ಅನುಯಾಯಿಗಳಲ್ಲಿ ಐಕ್ಯಮತ್ಯವಿರುವುದು ಪಂಚಾಯತನ ದೇವತಾ ಆರಾಧನೆಯಿಂದ ಎಂದು ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿ ಹೇಳಿದರು. ಶ್ರೀಮಠದ ಗುರುನಿವಾಸದಲ್ಲಿ ಗುರುವಾರ 36ನೇ ಜಗದ್ಗುರು ಶ್ರೀ ಭಾರತಿ ತೀರ್ಥ ಮಹಾಸ್ವಾಮೀಜಿಗಳ 75ನೇ ವರ್ಧಂತಿ ಕಾರ್ಯಕ್ರಮ ವಜ್ರೋತ್ಸವ ಭಾರತಿ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದರು. ಲೋಕದಲ್ಲಿ ಕೆಲವರಿಗೆ ಹಳದಿ ಹಸಿರು ಬಣ್ಣ ಇಷ್ಟ, ಇನ್ನು ಕೆಲವರಿಗೆ ಹಳದಿ ಬಿಳಿ ಬಣ್ಣ ಇಷ್ಟವಾಗುತ್ತದೆ. ಅಭಿರುಚಿಯಲ್ಲಿ ವ್ಯತ್ಯಾಸವಿದೆ. ನಮ್ಮ ಅಭಿರುಚಿಗೆ ತಕ್ಕಂತೆ ನಾವು ಭಗವಂತನನ್ನು ಆರಾಧಿಸಬಹುದು. ಹಿಂದೂ ಧರ್ಮದಲ್ಲಿ ಐಕ್ಯಮತ್ಯ ಇಂದಿಗೂ ಇದೆ. ವೇದ, ಹವನಗಳು, ಪಾರಾಯಣಗಳನ್ನು ಶ್ರೀಮಠದಲ್ಲಿ ಪ್ರಾರಂಭಗೊಂಡಿದೆ ಎಂದರು. ಶ್ರೀ ಶಂಕರ ಭಗವತ್ಪಾದರ ಕಾಲಘಟ್ಟದಲ್ಲಿ ಭಗವಂತ ಇಲ್ಲ ಎಂಬ ನಾಸ್ತಿಕರು ಇದ್ದರು. ಭಗವಂತ ಇದ್ದಾನೆ ಎಂದು ಆಚಾರ್ಯರು ಅವರಿಗೆ ಪರಮಾತ್ಮನ ತತ್ವವನ್ನು ಉಪದೇಶ ಮಾಡಿದ್ದಾರೆ. ಪ್ರಪಂಚದಲ್ಲಿ ಐಕ್ಯಮತ್ಯಕ್ಕೆ ಶ್ರೀಶಂಕರರು ನೀಡಿದ ಕೊಡುಗೆ ಅಪಾರ. ಭಗವದ್ಗೀತೆ ಉತ್ಕೃಷ್ಟವಾದ ಗ್ರಂಥ, ಇದರ ಅಧ್ಯಯನ ಮಾಡಬೇಕು ಎಂದರು. ಶ್ರೀಮಠದ ಆಡಳಿತಾಧಿಕಾರಿ PA Murali ಮಾತನಾಡಿ, ಶ್ರೀ ಸುವರ್ಣ ಭಾರತಿ ಹಾಗೂ ವಜ್ರೋತ್ಸವ ಭಾರತಿ ಯೋಜನೆಯಡಿ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ ಕ್ಷೇತ್ರಗಳಿಗೆ ವಿಶೇಷ ಕೊಡುಗೆ ಶ್ರೀಮಠ ನೀಡಿದೆ. ಜನತೆಯ ಆರೋಗ್ಯ ರಕ್ಷಣೆಗಾಗಿ ಶ್ರೀ ಅಭಿನವ ವಿದ್ಯಾತೀರ್ಥ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲಿ ಪ್ರಾರಂಭಗೊಂಡಿದೆ ಎಂದರು. ವಜ್ರಭಾರತಿ ಮಹೋತ್ಸವ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ವೀಲ್ಚೇರ್, ಹೊಲಿಗೆ ಯಂತ್ರ, ಬೆಡ್ಶೀಟ್ ಇತ್ಯಾದಿ ಪರಿಕರಗಳನ್ನು ವಿತರಿಸಲಾಯಿತು. ಗುರುವಂದನಾ ಕಾರ್ಯಕ್ರಮದಲ್ಲಿ ಸುವರ್ಣ ಭಾರತಿ, ವಜ್ರಪ್ರಭಾ, ಭಗವತ್ತತ್ವ ಮೀಮಾಂಸಾ, ಗುರುಚರಿತ್ರ, ಮಹಾತಪಸ್ವಿ ಮುಂತಾದ ಗ್ರಂಥಗಳನ್ನು ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳು ಬಿಡುಗಡೆಗೊಳಿಸಿದರು. ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಜಗದ್ಗುರುಗಳಿಗೆ ಫಲಪುಷ್ಪ ಸಮರ್ಪಿಸಿದರು. ಶೃಂಗೇರಿ ತಾಲೂಕಿನ ಕುಂಬಾರಕೊಪ್ಪ ವೆಂಕಪ್ಪಾಚಾರ್ಯರವರ ಮನೆಯ ಗೃಹ ಪ್ರವೇಶ ಕಾರ್ಯಕ್ರಮದಲ್ಲಿ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಿರುವುದಕ್ಕಾಗಿ ವಿಪ್ರ ನೌಕರರ ಸಂಘದಿಂದ ಉಚಿತವಾಗಿ ನೀಡಿರುವ ಸ್ಟೀಲ್ ಪರಿಕರ ಬಳಸಿದ್ದಕ್ಕಾಗಿ ವಿಪ್ರ ನೌಕರರ ಸಂಘದಿಂದ ವೆಂಕಪ್ಪಾಚಾರ್ಯ ದಂಪತಿಗಳನ್ನು ಗುರುವಾರ ಅಭಿನಂದಿಸಿದರು. ಸಂಘದ ಅಧ್ಯಕ್ಷ ಶಶಿಧರ್, ಶಿವಶಂಕರ್, ಗುರುಮೂರ್ತಿ, ಬಾಲಕೃಷ್ಣ ಇದ್ದರು. ಇಂದಿನ ಕಾರ್ಯಕ್ರಮ: ಶ್ರೀ ಜಗದ್ಗುರು ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳ ಸಂಸ್ಮರಣೆ, ಸಂಸ್ಥಾಪಕರ ದಿನಾಚರಣೆ ಮತ್ತು ಪ್ರತಿಭಾ ಪುರಸ್ಕಾರ. ಸಾನ್ನಿಧ್ಯ ಹರಿಹರಪುರ ಮಠಾಧೀಶ ಶ್ರೀ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮೀಜಿ. ದತ್ತಿ ಉಪನ್ಯಾಸ ಪ್ರಬೋಧಿನಿ ಗುರುಕುಲದ ಉಮೇಶ್ ರಾವ್. ಅಧ್ಯಕ್ಷತೆ ಪ್ರಾಂಶುಪಾಲ ಡಾಕ್ಟರ್ ಸ್ವಾಮಿ. ಸ್ಥಳ ಜೆಸಿಬಿಎಂ ಕಾಲೇಜು. ಸಮಯ ಬೆಳಗ್ಗೆ 10ಕ್ಕೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ವಿಶೇಷ ಶಿಬಿರ. ಧ್ವಜಾರೋಹಣೆ ರವೀಂದ್ರ ಕೊಲ್ಲಿ. ಸೇವಾ ಸ್ಪಂದನ ಬಿಡುಗಡೆ ವಕೀಲ ಎಚ್ ಮಹೇಶ್. ಸಮಯ ಬೆಳಗ್ಗೆ 7ಕ್ಕೆ.
ಅಂತರ್ಜಾಲ ಬ್ಯಾಂಕಿಂಗ್ ವ್ಯವಸ್ಥೆಯ ಸುರಕ್ಷಾ ಕ್ರಮ, ಸಂಪನ್ಮೂಲ ವ್ಯಕ್ತಿ ಬಿಜಿಎಸ್ ಕಾಲೇಜು ಜಯಪುರದ ಸುದರ್ಶನ್ ಡಿ ಹೆಗ್ಡೆ. ಅಧ್ಯಕ್ಷತೆ ಕೆಸಿ ವೆಂಕಟೇಶ್ ಗುಡ್ಡೆಬೈಲು. ಸಮಯ ಮಧ್ಯಾಹ್ನ 2:30ಕ್ಕೆ. ಪಶ್ಚಿಮ ಘಟ್ಟದ ಜೀವ ವೈವಿಧ್ಯತೆ ಪರಿಚಯ, ಸಂಪನ್ಮೂಲ ವ್ಯಕ್ತಿ ಡಾಕ್ಟರ್ ಅಭಿಜಿತ್. ಅಧ್ಯಕ್ಷತೆ ಪಿಎಚ್ ಚಂದ್ರಶೇಖರ್. ಸಮಯ ಮಧ್ಯಾಹ್ನ 4:15ಕ್ಕೆ. ಸಾಂಸ್ಕೃತಿಕ ಕಾರ್ಯಕ್ರಮ ತೆಕ್ಕೂರು ಶಾಲಾ ವಿದ್ಯಾರ್ಥಿಗಳಿಂದ. ಸಮಯ ಸಂಜೆ 6ಕ್ಕೆ. ಸ್ಥಳ ಸರ್ಕಾರಿ ಶಾಲೆ ತೆಕ್ಕೂರು. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯ್ ಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸ್ಆಪ್ ಮಾಡಿ. ವಂದನೆಗಳು.